ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the cusp people YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಾನು ಎಂಟನೇ ಮನೆ ಶನಿ, ಮಕರ ಲಗ್ನ. ಮಕರ ಲಗ್ನಕ್ಕೆ ಹೋಗೋಕ್ಕಿಂತ ಮುಂಚೆ ಧನು ಲಗ್ನದ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಎಂಟನೇ ಮನೆ ಶನಿ ಇದ್ದಾಗ ಈ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳ ಕಷ್ಟಕ್ಕಾಗ್ತಕ್ಕಂಥದ್ದು, ಅವರ ಒಂದು ಎಮೋಷನಲ್ ನೀಡ್ಸ್ಗೆ ಸ್ಪಂದಿಸ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥದ್ದು, ಒಬ್ಬ ವ್ಯಕ್ತಿಯ ಎಮೋಷನ್ಸ್ ಜೊತೆ ಡೀಲ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಚಂದ್ರ ಅಂದ್ರೆ ಎಮೋಷನ್ಸ್ ಅಂತ ಕರಿತೀವಿ, ಅವರ ಎಮೋಷನ್ಸ್ಗಳ ಜೊತೆ ಡೀಲ್ ಮಾಡ್ತಕ್ಕಂಥದ್ದು. ಇನ್ನೊಂದು ಈ ಸಬ್ಮರೀನ್, ಯಾಕಂದ್ರೆ ಚಂದ್ರ ಅಂದ್ರೆ ಈ ಜಲತತ್ವ, ಜಲ ಅಂತ ಕರಿತೀವಿ. ಎಂಟನೇ ಮನೆ ಅಂದ್ರೆ ಆಳ. ಈ ಸಬ್ಮರೀನ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಡೀಪ್ ಇನ್ಸೈಡ್ the C, ಒಂದು ಸಮುದ್ರದ ಆಳ ಹೋಗಿ ಅಲ್ಲಿರ್ತಕ್ಕಂಥ ಸ್ಪೀಸೀಸ್ಗಳ ಬಗ್ಗೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ತಕ್ಕಂಥದ್ದು, ಅಲ್ಲಿ ಝುವಾಲಜಿಕಲ್ ಸ್ಟಡಿ ಮಾಡ್ತಕ್ಕಂಥದ್ದು, ಓಕೆ, ಅಕ್ವಾಟಿಕ್ ಸ್ಪೀಸೀಸ್ಗಳ ಬಗ್ಗೆ ಸ್ಟಡಿ ಮಾಡ್ತಕ್ಕಂಥದ್ದು, ಒಂದು ಸಮುದ್ರದ ಆಳದಲ್ಲಿ ಹೋಗಿ ರಿಸರ್ಚ್ ಮಾಡ್ತಕ್ಕಂಥದ್ದು, ಇದನ್ನು ಕೂಡ ಇಂಡಿಕೇಟ್ ಮಾಡುತ್ತದೆ. ಓಕೆ, ಇದನ್ನ ಯಾಕಂದ್ರೆ ನಾನು ನೋಡಿದೀನಿ, ಒಬ್ರು ಮ್ಯಾರೈನ್ ಒಬ್ರು ಸೈಂಟಿಸ್ಟ್, ಅಂದ್ರೆ ಈ ಝುವಾಲಜಿ ಸೈಂಟಿಸ್ಟು, ಅವರಿಂಥದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿದ್ದಾರೆ. ಅವರು ಸಮ್ವೇರ್ ಇನ್ ಆಸ್ಟ್ರೇಲಿಯಾ ಅವರು ಲೈಕ್ PhD ತಗೊಂಡಿದ್ದಾರೆ ಇದರಲ್ಲಿ. ಅವ್ರು ಸಬ್ಮರೀನ್ ಅಲ್ಲಿ ಹೋಗಿ ಲೈಕ್ ಒಂದು ಸ್ವಿಮ್ಮಿಂಗ್ ಇದ ಬಟ್ಟೆ ಹಾಕೊಂಡು ಆಳ, ತುಂಬಾ ನದಿನಲ್ಲಿ ಆಳ ಹೋಗಿ ಆ ಸ್ಪೀಸೀಸ್ಗಳ ಬಗ್ಗೆ ಎಲ್ಲ ಸ್ಟಡಿ ಮಾಡಿರ್ತಕ್ಕಂಥದ್ದು ಈ ತರ. ಅಂಡ್ ಇನ್ನೂ ಒಂದು ವಿಚಾರ ಏನಂದ್ರೆ, ಅವ್ರ ಬರ್ತ್ ಚಾರ್ಟ್ ಅಲ್ಲಿ ಶನಿ ಕರ್ಕ ರಾಶಿನಲ್ಲಿ ಎಂಟನೇ ಮನೇಲಿ ಇತ್ತು. ಇದೊಂದು ವಿಚಾರ ಇಂಡಿಕೇಟ್ ಮಾಡುತ್ತೆ. ಇನ್ನೊಬ್ರು ಎಮೋಷನ್ಸ್ ಜೊತೆ ಡೀಲ್ ಮಾಡೋದು ಅಂತ ಹೇಳ್ತೀವಿ. ಓಕೆ, ಅಗೇನ್ ಇಲ್ಲಿ ಇನ್ನೊಂದೇನಾಗತ್ತೆ ಅಂದ್ರೆ, ತುಂಬಾ ಎಮೋಷನಲಿ ಲೈಕ್ ಆ ಎಂಟನೇ ಮನೆ ವಿಚಾರಕ್ಕೆ ಎಮೋಷನಲಿ ಕನೆಕ್ಟ್ ಆಗಿರ್ತಕ್ಕಂಥದ್ದು ಅಂತ ಹೇಳ್ತೀವಿ. ಎಂಟನೇ ಮನೆ ಅಂದ್ರೆ ಭಕ್ತಿ, ತುಂಬಾ ಎಮೋಷನಲಿ ಆ ಭಕ್ತಿ ಕನೆಕ್ಟ್ ಆಗಿರ್ತಾರೆ. ಓಕೆ, ಅಗೇನ್ ಎಂಟನೇ ಮನೆ ಅಂದ್ರೆ ಈ ಹೇಳದ್ನಲ್ಲ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದೆ. ಎಂಟನೇ ಮನೆ ಅಕಲ್ಟ್ ಅಂತ ಹೇಳಿದೆ. ಲೈಕ್ ಒಬ್ಬ ಜನರು ಎಮೋಷನಲ್ ನೀಡ್ಸ್ ಅನ್ನ ಅರ್ಥ ಮಾಡ್ಕೊಂಡು ಅವ್ರ ಜೊತೆ ಎಮೋಷನಲಿ ಕನೆಕ್ಟ್ ಆಗಿ ಅವ್ರು ಕ್ಲೀನ್ ಆಗಿ ಅರ್ಥ ಮಾಡಿಸ್ತಕ್ಕಂಥದ್ದು. ಲೈಕ್ ಈ ತರ ಈ ತರ ಇದೆ ಸರ್, ಹಂಗಾಗಿ ನಿಮ್ಗೆ ಈ ತರ ಆಗ್ತಾ ಇದೆ, ಈ ತರದ್ದು ಪ್ಲಾನೆಟರಿ ಪೊಸಿಷನ್ಸ್ ಇದೆ, ಅದಕ್ಕೆ ಹೀಗಾಗಿ ಆಗ್ತಾ ಇದೆ, ಈ ಟೈಮ್ ತನಕ ಆಗಿರುತ್ತೆ ಸರ್, ಅಲ್ಲಿ ತನಕ ನೀವು ದಯವಿಟ್ಟು it's my request, ಈ ತರ ಎಲ್ಲ ಅವರಿಗೆ ಅಷ್ಟು ಎಮೋಷನಲಿ ಅವರಿಗೆ ಅವ್ರ ಜೊತೆ ಕನೆಕ್ಟ್ ಆಗಿ ಅವ್ರ ಜೊತೆ ಕನೆಕ್ಟ್ ಆಗಿಬಿಟ್ಟು ಅವರಿಗೆ ಅರ್ಥ ಮಾಡಿಸಿ ಸಜೆಷನ್ ಕೊಡ್ತಕ್ಕಂಥದ್ದು. ಒಬ್ಬ ಆಸ್ಟ್ರಾಲಜರ್ ಆದ್ರೆ, ಒಬ್ಬ ಸೈಕಾಲಜಿಸ್ಟ್ ಆದ್ರೆ ಅವರಿಗೆ ಅವ್ರ ಸಿಚುವೇಶನ್ ಅವರಿಗೆ ಎಮೋಷನಲಿ ಅವ್ರ ಎಮೋಷನ್ಸ್ ಕನೆಕ್ಟ್ ಆಗಿ ಸಪೋರ್ಟ್ ಮಾಡ್ತಕ್ಕಂಥದ್ದು. ಲೈಕ್ ಈ ತರ something has to be done with emotions. ಕರ್ಕಾಟಕ ರಾಶಿ. ಇವಾಗ ನೆಕ್ಸ್ಟ್ ಮಕರ ಲಗ್ನ. ಓಕೆ, ಮಕರ ಲಗ್ನ ಅಂತ ತಗೊಂಡಾಗ ಇಲ್ಲಿ ಎಂಟನೇ ಮನೆ ಸಿಂಹ ರಾಶಿ ಬರ್ತಾ ಇದೆ. ಮಕರ ಲಗ್ನಕ್ಕೆ ಲಗ್ನಾಧಿಪತಿ ಮತ್ತೆ ಅಷ್ಟಮಾಧಿಪತಿ ಬಂದ್ಬಿಟ್ಟು ಶನಿ. ಲಗ್ನಾಧಿಪತಿ ಮತ್ತೆ ಅಷ್ಟಮಾಧಿಪತಿ ಶನಿ, ಸಾರಿ ಅಷ್ಟಮಾಧಿಪತಿ, ನಾಟ್ ಅಷ್ಟಮಾಧಿಪತಿ, ಲಗ್ನಾಧಿಪತಿ ಮತ್ತೆ ಎರಡನೇ ಮನೆ ಅಧಿಪತಿ ಬಂದ್ಬಿಟ್ಟು ಶನಿ ಮಕರ ಲಗ್ನಕ್ಕೆ. ಕುಂಭರಾಶಿ ಎರಡನೇ ಮನೆ, ಆ ಅಧಿಪತಿ ಎಂಟನೇ ಮನೆಗೆ ಹೋಗ್ತಾ ಇದೆ, ಎಂಟನೇ ಮನೆ ಸಿಂಹ ರಾಶಿನಲ್ಲಿ ಹೋಗ್ತಾ ಇದೆ. ಸೊ ಇಲ್ಲಿ ಲಗ್ನಾಧಿಪತಿ ಎಂಟಕ್ಕೆ ಹೋಯ್ತು. ಪರ್ಸನಾಲಿಟಿ, ಹಿಡನ್ ಪರ್ಸನಾಲಿಟಿ, ಆ ವ್ಯಕ್ತಿ ಮನಸ್ಸಲ್ಲಿ ಏನ್ ನಡೀತಿದೆ ಅಂತಾನೆ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ, ಆ ವ್ಯಕ್ತಿ ಹೆಂಗೆ ಅಂತಾನೆ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ಲೈಕ್ ಹಿಡನ್ ಇಂಟ್ಯೂಟಿವ್ ಪರ್ಸನಾಲಿಟಿ ಅದು. ಇನ್ನ ಎರಡನೇ ಮನೆ ಅಧಿಪತಿ ಎಂಟಕ್ಕೆ ಹೋಯ್ತು, ಫ್ಯಾಮಿಲಿ ಜೊತೆ ಸಪರೇಷನ್, ಓಕೆ, ಸೀಕ್ರೆಟಿವ್ ವೆಲ್ತ್ ಅಂತ ಕರಿತೀವಿ. ಲೈಕ್ ಆಸ್ತಿ ಮಾಡಿಟ್ಟಿರ್ತಾರೆ, ಏ ಇವನ ಹತ್ರ ಇಷ್ಟ ಆಸ್ತಿ ಇದೆನಾ, ಹೆಂಗ್ ಮಾಡಿದೆ ಇಷ್ಟ ಆಸ್ತಿನ, ಎಲ್ಲಿಂದ ಮಾಡಿದ್ಯೋ, ಓಕೆ, ಎಲ್ಲಿಂದ ಮಾಡಿದ್ಯೋ, ಎಲ್ಲಿ ಬಂಡವಾಳ ಹಾಕಿ ಹೆಂಗ್ ಆಸ್ತಿ ತೆಗೆದೆ ನೀನು, ನಿನ್ನ ಹತ್ರನೇ ಇಷ್ಟ ಆಸ್ತಿ ಇರೋದು. ಯಾಕೆಂದ್ರೆ ಸಿಂಹರಾಶಿ ಅಂದ್ರೆ ಅದೊಂಥರ ಸೂರ್ಯನ ಗ್ರಹ, ಸೂರ್ಯಗ್ರಹ, ಅಗ್ನಿತತ್ವ ಬ್ರೈಟನ್ ಮಾಡ್ತಕ್ಕಂಥದ್ದು. ಅಲ್ಲೂ ಶನಿ ಕೂತಿದೆ, ಎಂಟನೇ ಮನೆ ಹಿಡನ್ ವಿಚಾರಗಳು. ಓಕೆ, ಅಲ್ಲಿ ಶನಿ ಕೂತಾಗ ಏನಾಗುತ್ತೆ ಅಂದ್ರೆ ಅವರೇ ಫೇಮಸ್, ಒಂಥರ ಫೇಮ್, ಆ ಎಂಟನೇ ಮನೆ ವಿಚಾರದಲ್ಲಿ ಫೇಮ್ ಇದು ತಂದು ಕೊಡ್ತಕ್ಕಂಥದ್ದು. ಓಕೆ, ಲಗ್ನಾಧಿಪತಿ ಹೋಗಿ ಎಂಟಲ್ಲಿ ಹೋಗ್ತಾ ಇದೆ, ಎರಡನೇ ಮನೆ ಅಧಿಪತಿ ಎಂಟಲ್ಲಿ ಹೋಗ್ತಾ ಇದೆ, ಆಸ್ತಿ ಮಾಡಿರ್ತಾರೆ, ಹೆಂಗ್ ಮಾಡಿದೆ, how you made those properties, like ಈ ತರ ಸಡನ್ ಆಗಿ ನೀನು ಈ ತರ ಮಾಡಿರೋದು, ನಿನ್ನ ಹತ್ರನ ಇಷ್ಟು ಪ್ರಾಪರ್ಟಿ ಇರೋದು, ಹೇಗ್ ಮಾಡಿದೆ, ಹೇಗ್ ಸಂಪಾದನೆ ಮಾಡಿದೆ ಅಷ್ಟು ಪ್ರಾಪರ್ಟಿ, ಎಲ್ಲಿಂದ ಬಂತದು, ಲೀಗಲ್ ಆಗೇ ಮಾಡಿದೆ, ಬಟ್ ಜನರಿಗೆ ಗೊತ್ತಿರಲ್ಲ ಅಷ್ಟೇ. ಈ ತರ ಈ ಒಂದು ಪೊಸಿಷನ್ ಅದನ್ನ ಇಂಡಿಕೇಟ್ ಮಾಡುತ್ತೆ. ಹಾಗೇನ್ ಲಗ್ನಾಧಿಪತಿ ಎಂಟಕ್ಕೆ ಹೋದಾಗ ಇಲ್ಲಿ ಇನ್ನೊಂದೇನೋ ಅಂದ್ರೆ ಎಂಟನೇ ಮನೆ ಶನಿ ಇನ್ಸೋಮೇನಿಯಾ ಅಂತ ಕರಿತೀವಿ, ಅಂದ್ರೆ ಸ್ವಲ್ಪ ಸ್ಲೀಪ್ ವೇಕ್ ಸೈಕಲ್ ಹಾಳು ಮಾಡ್ತಕ್ಕಂಥದ್ದು. ಎಂಟನೇ ಮನೇಲಿ ಶನಿ ಅಂತ ಗ್ರಹ ಕೂತಾಗ, ಎಸ್ಪೆಷಲಿ ಶನಿ ಮತ್ತೆ ರಾಹು, ಎಂಟನೇ ಮನೆ ಮೂಲಾಧಾರ ಚಕ್ರ ಅಂತ ಕರಿತೀವಿ, ಅಲ್ಲಿ ಈ ಪಾಪಗ್ರಹಗಳು ಹೋಗಿ ಕೂತಾಗ ಅಲ್ಲಿ ಏನಾಗುತ್ತೆ ಅಂದ್ರೆ, ಇದು ಯಾಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸ್ಟೆಬಿಲಿಟಿ, ಶನಿ ಮತ್ತೆ ರಾಹು ಈ ಒಂದು ಸ್ಟೆಬಿಲಿಟಿನ ಇಂಡಿಕೇಟ್ ಮಾಡ್ತಕ್ಕಂಥ ಗ್ರಹಗಳು. ಎಂಟನೇ ಮನೆ ಅಂದ್ರೆ ಅನ್ಸ್ಟೆಬಿಲಿಟಿ ಮನೆ, ಅದು ಅನ್ಸ್ಟೇಬಲ್ ಮನೆ, ಸ್ಟೇಬಲ್ ಇಲ್ಲ, ಅನ್ಪ್ರಿಡಿಕ್ಟೇಬಲ್. ಎಂಟು ಅನ್ನೋ ಶೇಪ್ ನೋಡಿ, ಇನ್ಫಿನಿಟಿ. ಆ ಮನೇಲಿ ಹೋಗಿ ಈ ತರ ಗ್ರಹಗಳು ಕೂತಾಗ ಏನಾಗುತ್ತೆ ಅಂದ್ರೆ ಲೈಫ್ ಅಲ್ಲಿ ಸ್ಟೆಬಿಲಿಟಿ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ಅಲ್ಲಿ ಸ್ಟೆಬಿಲಿಟಿ ಡ್ಯಾಮೇಜ್ ಆಗುತ್ತೆ, ಏರು ಇಳಿತಾ ಏರು ಇಳಿತಾ ಏರು ಏರು ಇಳಿತಾ ಜಾಸ್ತಿ ಆಗುತ್ತೆ ಅಲ್ಲಿ. ಅವಾಗ ಏನಾಗುತ್ತೆ ಅಂದ್ರೆ ಜೀವನದ ಎಲ್ಲಾ ವಿಚಾರದಲ್ಲೂ ಸ್ಟೆಬಿಲಿಟಿನ ಇಂಡಿಕೇಟ್ ಮಾಡ್ತಕ್ಕಂಥ ಗ್ರಹಗಳಿವು. ಓಕೆ, ಇಲ್ಲಿ ಏನಾರ ಎಂಟನೇ ಮನೇಲಿ ಇದು ಹೋಗಿ ಕೂತಾಗ ಏನಾಗುತ್ತೆ ಅಂದ್ರೆ ಸ್ಟೆಬಿಲಿಟಿನ ಡ್ಯಾಮೇಜ್ ಮಾಡ್ತಾರೆ, they shake the stability. ಈಗ ಫೈನಾನ್ಸ್, ಎರಡನೇ ಮನೆ ಫೈನಾನ್ಸ್ ಅಂತ ಕರಿತೀವಿ, ಅಲ್ಲಿ ಸ್ವಲ್ಪ ಅನ್ಸ್ಟೇಬಲ್ ಆಗಿ ಮಾಡ್ತಕ್ಕಂಥದ್ದು, ಫೈನಾನ್ಷಿಯಲ್ ಕಂಡೀಷನ್ ಮತ್ತೆ ಎಕನಾಮಿಕಲ್ ಸಿಚುಯೇಷನ್ ನ ಅನ್ಸ್ಟೇಬಲ್ ಮಾಡ್ತಕ್ಕಂಥದ್ದು. ಇನ್ನ ಫ್ಯಾಮಿಲಿ ಜೊತೆ ಬಾಂಧವ್ಯ, ಕೆಲವೊಂದು ಟೈಮ್ ನಗ್ತಾ ಇರ್ತಾರೆ, ಕೆಲವೊಂದು ಟೈಮ್ ಅಳ್ತಾ ಇರ್ತಾರೆ, ಕೆಲವೊಂದು ಟೈಮ್ ಮಾತಾಡ್ತಾರೆ, ಕೆಲವೊಂದು ಟೈಮ್ ಜಗಳ ಆಡ್ತಾ ಇರ್ತಾರೆ, ಕೆಲವೊಂದು ಟೈಮ್ ಎಲ್ಲೋ ಹೋಗಿರ್ತಾರೆ, ಕೆಲವೊಂದು ಟೈಮ್ ಕಾಲ್ ಮಾಡಿದ್ರು ಮಾತಾಡಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈ ತರ ಒಂದು ಸಿಚುವೇಶನ್ ಫ್ಯಾಮಿಲಿ ವಿಚಾರದಲ್ಲಿ ಆಗ್ತಕ್ಕಂಥದ್ದು. ಇನ್ನು ಲಗ್ನಾಧಿಪತಿ ಎಂಟಕ್ಕೆ ಹೋದಾಗ ಲೈಕ್ ಡಿಪ್ರೆಸಿವ್ ಮೈಂಡ್ ಅಂತ ಕರಿತೀವಿ, ಒಂಥರ ಸಡನ್ ಆಗಿ ಡಿಪ್ರೆಷನ್ ಒಳಗಾಗ್ತಕ್ಕಂಥದ್ದು, ಸಡನ್ ಆಗಿ ಖುಷಿ ಆಗ್ತಕ್ಕಂಥದ್ದು, ಸಡನ್ ಆಗಿ ಕೋಪ ಬರ್ತಕ್ಕಂಥದ್ದು, ಸಡನ್ ಆಗಿ ಒಬ್ರ ಮೇಲೆ ಆಂಗರ್ ಬಸ್ಟ್ ಔಟ್ ಆಗ್ತಕ್ಕಂಥದ್ದು, ಲೈಕ್ ಈ ತರ ಒಂದು ಇಂಡಿಕೇಶನ್, ಈ ತರ ಒಂದು ಕಾಂಬಿನೇಷನ್ ಕೂಡ ಇಂಡಿಕೇಟ್ ಮಾಡುತ್ತೆ. ಹಾಗೇನ್ ಲಗ್ನಾಧಿಪತಿ ಎಂಟಕ್ಕೆ ಹೋದಾಗ ಅವರಿಗೆ BP, blood pressure related issues ಕೂಡ ಅದು ಕೊಡ್ತಕ್ಕಂಥ ಒಂದು ಕಾಂಬಿನೇಷನ್ ಆಗುತ್ತೆ. ಓಕೆ, ಅಂಡ್ ನೆಕ್ಸ್ಟ್ ಇಲ್ಲಿ ಲಗ್ನಾಧಿಪತಿ ಎಂಟಕ್ಕೆ ಹೋದಾಗ ಅದ್ರ ನೆಗೆಟಿವ್ ಇದೆ, ಪಾಸಿಟಿವ್ ಇದೆ. ಪಾಸಿಟಿವ್ ಅಂತ ಬಂದಾಗ ಸಡನ್ ಫೇಮ್, ತುಂಬಾ ಶ್ರಮ ಹಾಕಿ ಏನೋ ಕೆಲಸ ಮಾಡಿರ್ತಾರೆ, ಶನಿ ದಶ ಬಂತು ಅವರಿಗೆ ಒಂದೇ ಮನೆ ಟ್ಯಾಲೆಂಟ್ ಮತ್ತೆ ಫೇಮ್ ಕೊಡ್ತಕ್ಕಂಥದ್ದು, ಹಿಡನ್ ಟ್ಯಾಲೆಂಟ್ ಇಂದ ಫೇಮ್ ಈ ತರ.
ಇನ್ನು ಎರಡನೇ ಮನೆ ಅಧಿಪತಿ ಆಲ್ರೆಡಿ ಹೇಳಿದೆ, ಫ್ಯಾಮಿಲಿ ಜೊತೆ ಅದು ಸ್ವಲ್ಪ ಅದು ಕಿರಿಕ್ ಮಾಡ್ತಕ್ಕಂಥದ್ದು. ಅಂಡ್ ಅಗೇನ್ ಇನ್ನೊಂದು ಏನಾಗುತ್ತೆ ಅಂದ್ರೆ, ಎರಡನೇ ಮನೆ ಮತ್ತೆ ಎಂಟನೇ ಮನೆ ಟೆಕ್ನಿಕಾಲಿಟಿ ವಿಚಾರದ ಬಗ್ಗೆ ಮಾತಾಡಿದಾಗ, ಈ ಜ್ಯುವೆಲರಿ ಆರ್ಟಿಸ್ಟ್ ಡಿಸೈನ್ಸ್ ಮಾಡ್ತಾ ಇರ್ತಾರೆ ನೋಡಿ, ಜ್ಯುವೆಲರಿನಲ್ಲಿ ಡಿಸೈನ್ ಮಾಡ್ತಕ್ಕಂಥದ್ದು ಕೂಡ ಶನಿ ಇಂಡಿಕೇಟ್ ಮಾಡುತ್ತೆ. ಈ ಕಬ್ಬಣ ಕಾಯಿಸಿ ಅದಕ್ಕೊಂದು ಶೇಪ್ ಕೊಡ್ತಕ್ಕಂಥದ್ದು, ಅದು ಕೂಡ ಶನಿ ಇಂಡಿಕೇಟ್ ಮಾಡುತ್ತೆ ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಟೆಕ್ನಿಕಾಲಿಟಿ ಅಂತ ತಗೊಂಡಾಗ. ಅಗೇನ್ ಮೈನಿಂಗ್, ಈ ಜೆಮ್ ಸ್ಟೋನು, ಈ ಕ್ರಿಸ್ಟಲ್ಸ್ಗಳು ಅದನ್ನೆಲ್ಲ ಮೈನಿಂಗ್ ಮಾಡಿ ಆಚೆ ತೆಗೆದ್ಬಿಟ್ಟು ಅದಕ್ಕೊಂದು ಶೇಪ್ ಕೊಡ್ತಕ್ಕಂಥದ್ದು. ಓಕೆ, ಅದು ಕೂಡ ಈ ಒಂದು ಪೊಸಿಷನ್ ಮತ್ತೆ ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಸೈಕಾಲಜಿಸ್ಟ್ ಈ ಒಂದು ಪೊಸಿಷನ್ ಮತ್ತೆ ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ. ಅಗೇನ್ ಲಗ್ನಾಧಿಪತಿ ಎಸ್ಪೆಷಲಿ ಈ ಲಗ್ನಕ್ಕೆ ಲಗ್ನಾಧಿಪತಿ ಎಂಟಕ್ಕೆ ಹೋದಾಗ ಈ ಫಾರೆನ್ಸಿಕ್ ಸೈಕಾಲಜಿಸ್ಟ್ ಇರ್ತಾರೆ ಕೆಲವರು, forensic psychology, pathology doctor, forensic experts, ಅದು ಕೂಡ ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. Criminology, next autopsy writer, ಈ ಮಾರ್ಟಿಷಿಯನ್ ಆಟಾಪ್ಸಿ ರೈಟರ್, ಅದು ಕೂಡ ಈ ಒಂದು, ಯಾಕಂದ್ರೆ ಒಂದೇ ಮನೆ ಅಂದ್ರೆ ದೇಹ, ಫಿಸಿಕಲ್ ಬಾಡಿ, ಅದು ಹೋಗಿ ಎಂಟಕ್ಕೆ ಹೋಯ್ತು. ಆಟಾಪ್ಸಿ, ಆ ದೇಹನ ಲೈಕ್ ಎಂಟು ಅಂದ್ರೆ ಏನು, like something has to cut ಮಾಡಿ ಓಪನ್ ಮಾಡ್ತಕ್ಕಂಥದ್ದು. ಆಟಾಪ್ಸಿ ರೈಟರ್, ಮಾರ್ಟಿಷಿಯನ್ಸ್, ಸರ್ಜನ್ಸ್ ಎಂಟನೇ ಮನೆ. ಓಕೆ, ಬಟ್ ಇದೇ ಒಂದು ಎಂಟನೇ ಮನೆ ಶನಿ ಏನ್ ಮಾಡುತ್ತೆ ಅಂದ್ರೆ, ಇನ್ ಎ ವೇ ಅದೇನಾದ್ರು ಸಬ್ಲಾಡು ನಕ್ಷತ್ರ ಲಾಡು ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಆ ಮಾನಸಿಕ ಪರಿಸ್ಥಿತಿ ಅಂದ್ರೆ ಮೆಂಟಲ್ ಮೈಂಡ್ ಸೆಟ್, ಒಂದು ಮೆಂಟಲ್ ಹೆಲ್ತ್ ಅದನ್ನ ಒಂದ್ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಕ್ಕಂಥದ್ದಾಗ್ಬಿಡುತ್ತೆ ಇದು. ಓಕೆ, ಸೊ ಈ ಒಂದು ವಿಚಾರನ ಹೇಳ್ತಾ ಈ ಒಂದು ಎಪಿಸೋಡ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ.